ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸ್ನೇಹಿತರೆ, ನಾನು ನಿಮ್ಮ Mahesh. Welcome back to my channel. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಇದು ಚುಂಚಘಟ್ಟ ಜಾತ್ರೆ. ಇದು ನಿಮಗೆ ಕೆ ಆರ್ ನಗರದಿಂದ ಸಾಲಿಗ್ರಾಮ ಹೋಗ್ಬೇಕಾದ್ರೆ ಸಿಗುತ್ತೆ. ಫಾಲ್ಸ್ ಕೂಡ ಇದೆ, ಚುಂಚಘಟ್ಟ ಫಾಲ್ಸು. ಆಲ್ಮೋಸ್ಟ್ ಅಲ್ಲಿ ಈ ಕಡೆ ಇರೋರಿಗೆಲ್ಲ ಗೊತ್ತಿರುತ್ತೆ. ಯಾಕೆ ಈ ಅಡ್ರೆಸ್ ಹೇಳಿದೆ ಅಂದರೆ, ಈ ವಿಡಿಯೋನ ದೂರದವ್ರು ನೋಡ್ತಾಯಿದ್ರೆ, ಬೇರೆ ಊರವ್ರು ನೋಡ್ತಾಯಿದ್ರೆ ಗೊತ್ತಾಗಲ್ಲ. ಇದು ನಿಮಗೆ ಮೈಸೂರು ಜಿಲ್ಲೆಗೆ ಸೇರ್ಕೊಳ್ಳೋಂಥ ಒಂದು ಏರಿಯಾ. ಇವತ್ತು ಒಂದು ದನಗಳ ಜಾತ್ರೆ ಮಹೋತ್ಸವ ನಡೀತಿದೆ ಸ್ನೇಹಿತರೆ. ದನಗಳನ್ನ ಯಾವ ರೀತಿ ರೆಡಿ ಮಾಡಿದ್ದಾರೆ ಅಂದರೆ, ಮದುವೆಗೆ ಹೆಣ್ಣುಗಣ್ಣ ಹೆಂಗೆ ತಯಾರಿ ಮಾಡ್ತಾರೆ, ಮೇಕಪ್ ಮಾಡಿ ಶೃಂಗಾರ ಮಾಡ್ತಾರೋ ಆ ರೀತಿ ಒಂದು ದನಗಳನ್ನ ತುಂಬಾ ಚೆನ್ನಾಗಿ ಅದ್ಭುತವಾಗಿ ಅವಕ್ಕೆ ಸ್ನಾನ ಮಾಡಿಸಿ, ಕುಂಕುಮ ಇಟ್ಟು, ಕೊಂಬಿಗೆಲ್ಲ ಡಿಸೈನ್ ಡಿಸೈನು ಎಲ್ಲ ಕೊಂಬೆಲ್ಲ ಸವರಿ ಡಿಸೈನಾಗಿ ಅವಕ್ಕೆ ಎಣ್ಣೆಲ್ಲ ಹಚ್ಚಿ ಹೂನಾರೆಲ್ಲ ಹಾಕಿ, ತುಂಬಾ ಮದುವೆ ಹೆಣ್ಣು ಯಾವ ರೀತಿ ರೆಡಿ ಮಾಡ್ತಾರೋ ಆ ರೀತಿ ಎಲ್ಲ ರೆಡಿ ಮಾಡ್ಕೊಬಂದು ಈ ಸಂತೆಗೆ ಕರ್ಕೊಬಂದಿದ್ದಾರೆ. ಉದ್ದೇಶ ಏನಪ್ಪ ಅಂದರೆ, ಜನ ದನಗಳ ಜಾತ್ರೆಯಲ್ಲಿ ಸಾಕಷ್ಟು ಹಳ್ಳಿ ಕಡೆಯಿಂದ ಇಲ್ಲಿಗೆ ಎಲ್ಲ ಊರ ಕಡೆಯಿಂದ ಸೇರಿದ್ದಾರೆ. ಇಲ್ಲೇ ಒಂದು ವಾರ ಇರುತ್ತೆ ಜಾತ್ರೆ, ಇದು ಹಾಲ್ಟ್ ಆಗಿದ್ದಾರೆ. ಜೊತೆಗೆ ಯಾರಿಗೆ ದನಗಳನ್ನ ಬೇಡಿಕೆ ಇರುತ್ತೆ ಅವರು ಕೊಂಡ್ಕೋಬೋದು. ಯಾರು ಆಲ್ರೆಡಿ ಸಾಕಿದ್ದಾರೆ ಅವರು ಸೇಲ್ ಕೂಡ ಮಾಡ್ತಾಯಿದ್ದಾರೆ. ತಗೊಳ್ಳೋದು ಮತ್ತು ಕೊಡೋದು ಎರಡೂ ಕೂಡ ವ್ಯವಹಾರ ನಡೀತಾ ಇದೆ ಸ್ನೇಹಿತರೆ. ಇಲ್ಲಿ ಬಂದಿರೋಂಥ ರೈತರು ಅಲ್ಲೇ ಹಾಲ್ಟ್ ಆಗಿರ್ತಾರೆ. ಅವ್ರ ದನಗಳು ಸೇಲ್ ಆಗೋವರೆಗೆ ಇಲ್ಲ ಪರ್ಚೇಸ್ ಮಾಡೋವರೆಗೆ ಅವಕ್ಕೆಲ್ಲ ಮೇವೆಲ್ಲ ಏನು ಬೇಕೋ ಗಾಡಿನಲ್ಲಿ ಇಲ್ಲ ಆಟೋನಲ್ಲಿ ವೆಹಿಕಲ್ಸಲ್ಲಿ ತಂದು ಅಲ್ಲೇ ಸ್ಟಾಕ್ ಇಟ್ಕೊಂಡು ಎಲ್ಲ ಒಂದು ಕೆಲವರು ಸಾಮಿಯಾನೆಲ್ಲ ಹಾಕ್ಕೊಂಡು ಅಲ್ಲೇ ಹಾಲ್ಟ್ ಆಗ್ತಾಯಿದ್ದಾರೆ. ತುಂಬ ಚೆನ್ನಾಗಿದೆ. ಹಾಗೆ ಜಾತ್ರೆ ಕೂಡ ನಡೀತಾ ಇದೆ. ಕಡಲೆಪುರಿ ನಿಮಗೆ ಅಲ್ಲಿ ತಿನಿಸುಗಳು, ವಸ್ತುಗಳು ಪ್ರತಿಯೊಂದು ಕೂಡ ಸಿಗ್ತಾಯಿದೆ. ಸಾಕಷ್ಟು ಜನ ಭೇಟಿ ಕೊಡಿ, ಆ ಒಂದು ಜಾತ್ರೆನ ನೀವು ಕೂಡ ಎಂಜಾಯ್ ಮಾಡಿ ಅಂತ ಹೇಳ್ತಾ, ಈ ಒಂದು ದನಗಳ ಜಾತ್ರೆ ವಿಡಿಯೋ ನೋಡ್ತಾ ಇದ್ದೀರಾ, ಹೇಗನ್ನಿಸ್ತು? ಚೆನ್ನಾಗಿದೆ ಅಂದರೆ ಲೈಕ್ ಮಾಡಿ. ಯಾರೆಲ್ಲ ಹೊಸ್ದಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ ಬಟನ್ ಕಾಣುತ್ತೆ, ಅದನ್ನ ಹಾಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನೆಕ್ಸ್ಟು ನಿಮಗೆ ಹೊಸ ವೀಡಿಯೋಸು ಯಾವುದೇ ಬಂದರೂ ಕೂಡ ನೋಟಿಫಿಕೇಷನ್ ಬರುತ್ತೆ ಸ್ನೇಹಿತರೆ ಅಂತ ಹೇಳ್ತಾ, ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವಜನ ಸುಖಿನೋ ಭವಂತು. ಇದು ಮೊದಲನೇ ವರ್ಷಕ್ಕೆ ಎಲ್ಲರೂ ಕೂಡ ಕಾಲಿಟ್ಟಿದ್ದೀರಾ. Happy new year. ಈ ವರ್ಷ ನಿಮ್ಮ ಒಂದು ಎಲ್ಲ ಕೆಲಸ ಕಾರ್ಯಗಳಲ್ಲಿ ಸಕ್ಸಸ್ ಸಿಗಲಿ ಅಂತ ನಾನು ಕೂಡ ರಾಯರ ಹತ್ರ ಬೇಡ್ಕೊತ ಕೇಳ್ಕೊತ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಕಮೆಂಟ್ ಮಾಡಿ, ದನಗಳ ಜಾತ್ರೆ ದನಗಳೆಲ್ಲ ನೋಡಿದ್ದೀರಾ, ಹೇಗಿತ್ತು ಅಂತ. ಎಲ್ಲರೂ ಒಳ್ಳೆಯದಾಗಲಿ. ಸರ್ವಜನ ಸುಖಿನೋ ಭವಂತು. Thank you so much. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.